ರಿಕ್ವೆಸ್ಟ್ ಮಾಡ್ತೀನಿ, ಕೆಲವು ಕ್ಲಾರಿಫಿಕೇಶನ್ ಕೊಡುವಾಗ ತಾವು ಒಂದು ಸ್ವಲ್ಪ ಕೇಳಿಸ್ಕೊಳ್ಳಿ. ಆಮೇಲೆ ಮಧ್ಯಾಹ್ನ ಊಟ ಇನ್ನೂ ಆಗ್ಲಿಲ್ಲ ಆಯ್ತಾ, ನಮ್ದು ಆಗ್ಲಿಲ್ಲ. ಓಕೆ, ಸಂತೋಷ. ನಾನು ಬಂದು ಹೊಸ್ತರಲ್ಲಿ ಒಂದು 7-8 ಮಂತ್ಸ್ ಬ್ಯಾಕ್ ಒಂದ್ಸರಿ DC office ಹತ್ರ ಮಾಡಿದ್ವಿ. ಸೊ ನಾಗಲಕ್ಷ್ಮಿ ಅವ್ರಿಗೆ ಹೇಳ್ದಂಗೆ, ಸೊ ಆಶಾ ಅಂತಂತಂದ್ರೆ ನಮಗೆ ಅಲ್ಲ, ನನಗೆ ಅಲ್ಲ, ಒಂದು ಗ್ರಾಮದಿಂದ ಹಿಡ್ಕೊಂಡು ಡೆಲ್ಲಿವರೆಗೂ ಯಾರು ಏನೇ ಹೇಳ್ಕೊಳ್ಳಿ, ಆ ಒಂದು ಗೌರವ ಮತ್ತೆ ನೀವು ಮಾಡ್ತಾ ಇರೋಂಥ ಕೆಲಸದ್ದು ಗುರುತಿಸೋಕೆಗೆ ಎಲ್ಲಾನು ಆಗ್ತಾ ಇದೆ. ಅದ್ರಲ್ಲಿ ಏನ್ ಡೌಟ್ ಏನಿಲ್ಲ. ಒಂದು ಎರಡನೇ ವಿಷಯ, ನೀವು 10,000 ರುಪೀಸ್ದು ಇದು ಒಂದು ಕೇಳ್ತಾ ಇದ್ದೀರಾ. ಅದರದ್ದು ನಿಮಗೆ ಒಬ್ಬ ಆಶಾ ಕಾರ್ಯಕರ್ತೆಯರಿಗೆ ಮಿನಿಮಮ್ 10,000 ರೂಪಾಯಿ ಅವ್ರಿಗೆ ಒಂದು ತಿಂಗಳಿಗೆ ಎಲ್ಲಾ ಇದರಿಂದನೂ ಹೋಗ್ಬೇಕು ಅನ್ನೋದನ್ನ ಡಿಸ್ಕಷನ್ ಮಾಡ್ತಾ ಇದ್ದಾರೆ. ಅದನ್ನ ತಾವು ಕೊಟ್ಟಿರೋದನ್ನು ನಾವು ಒಂದ್ಸರಿ ಕಳಿಸ್ತೀವಿ, ಆಯ್ತಾ? ಇದು ಎಲ್ಲ ಸೇರಿ ಡಿಸ್ಕಷನ್ ಏನೋ ನಡೀತಾ ಇತ್ತು ಆಕ್ಚುಲಿ. ಅದು ಒಂದು ವಿಷಯ ಅದಿರ್ಲಿ. ಅಂದ್ರೆ ನೀವು ಎದಿಗೊಂದೋದ್ ಬೇಕಾಗಿಲ್ಲ. ನಿಮಗೆ ಒಬ್ಬ ಆಶಾ ಕನಿಷ್ಠ 10,000, 11, 9, 12 ಈ ತರ ಮಾಡೋ ತರ ಎಲ್ಲ ಲೆಕ್ಕ ಹಾಕಿ ಇದು ಮಾಡಬೇಕು ಅಂತೇನೋ ಮಾಡ್ತಾ ಇದ್ರೆ ಒಂದು ವಿಷಯ, ಅದನ್ನ ನೀವು ಇದು ಕೊಟ್ಟಿದ್ರೆ ಅದನ್ನ ಮುಂದೆ ಕಳಿಸ್ತೀವಿ. ಎರಡನೇದು, ನಾನು ಲಾಸ್ಟ್ ಟೈಮಲ್ಲೂ ಹೇಳಿದ್ದೆ ನಿಮ್ಮಗಳಿಗೆ, ಇದು ಇಲ್ಲಿ ಬರೋದಕ್ಕೆ ಮೊದಲು ಏನಾದ್ರೂ ಸಣ್ಣ ಪುಟ್ಟ ಕ್ಲಾರಿಫಿಕೇಶನ್ ಮಾಡ್ಕೊಂಡು ಆಮೇಲೆ ಬಂದ್ರೆ ಸ್ವಲ್ಪ ಕ್ಲಾರಿಟಿ ಚೆನ್ನಾಗಿರುತ್ತೆ ಅಂತ, ಗಾಬರಿ ಆಗದೆ ಇರೋದಕ್ಕೆ ಕೇಳಿದೆ ನಾನು, ಇದಕ್ಕಲ್ಲ. ಏನಪ್ಪಾ ಅಂತಂದ್ರೆ ರ್ಯಾಷನಲೈಸೇಷನ್ ಬಗ್ಗೆ ತಾವು ಏನ್ ತಿಳ್ಕೊಂಡಿದ್ದೀರೋ ಅದು ಪೂರ್ತಿಯಾಗಿ ನಿಜವಲ್ಲ. ಏನಂತಂದ್ರೆ ಮಿನಿಮಮ್ 1,000ದಿಂದ 2,000ವರೆಗೂ ಇರಬೇಕು. ಅಂದ್ರೆ ನಾವು ಮ್ಯಾಕ್ಸಿಮಮ್ ಏನು ಜಾಸ್ತಿ ತಲೆಯಲ್ಲಿ ಇಟ್ಕೊಳ್ಳಲ್ಲ. ಇದ್ರೆ ಇವ್ರು ಹೇಳ್ದಂಗೆ ಎಲ್ಲೋ ಕೆಲವ್ರು ಮಾಡ್ತಾ ಇದಾರೆ 1,200, 300, 500, 600 ಅಂತಂದ್ರೆ ಆಯ್ತು. ಬಟ್ ನಮ್ದು ಕೆಳಗಡೆ ಮಿನಿಮಮ್ ಇದೆಯಲ್ಲ 1,000ನೇ, ಅದಕ್ಕಿಂತ 2,000 ಮಾಡ್ತಾ ಇಲ್ಲ. ಒಂದು ನೋಟ್ ಮಾಡ್ಕೊಂಡ್ರಾ? ಏನು ನಮ್ ಗೈಡ್ಲೈನ್ ಇದೆಯೋ 1,000 1,000ನೇ. ಅದಕ್ಕಿಂತ ಜಾಸ್ತಿ ಕೆಲವು ಕಡೆ ಇದ್ರೆ ಎಲ್ಲಿವರೆಗೂ ಮಾಡಿಸ್ಬೋದು ನಿಮ್ ಕಡೆಯಿಂದ, 1,500, 600, 700, 800ವರೆಗೂ ಇದ್ರು ಮಾಡ್ಬೋದು. ಬಟ್ ಕಂಪಲ್ಷನ್ ಅಂತೇನಿಲ್ಲ. ಕೆಲವ್ರಿಗೆ ಒಂದ್ ಹಳ್ಳಿನಲ್ಲಿ ಇರ್ತದೆ, ಒಂದ್ ಹಳ್ಳಿನಲ್ಲಿ ಎರಡು ಆಶಾ ಇದಾಗಲ್ಲ ಅಂತೇಳಿ ಒಂದು 1,800, 1,500, 1,300 ಇಟ್ಟಿರ್ತಾರೆ. ಅದು ನಿಮ್ಗೆ ಗೊತ್ತಿರೋದೇ, ಅದ್ರದ್ದೇನಿಲ್ಲ.
ಬಟ್ 200, 300, 400, 500 ಈ ತರ ಇದ್ರೆ ಆ ಅಕ್ಕಪಕ್ಕದ ಏನಾದ್ರೂ ಸಣ್ಣ ಇದ್ರದ್ದು ಇವರು ಹೇಳ್ದಂಗೆ ನೀವು ಅನ್ಕೊಂಡಿರೋ ಹಾಗೆ ಇನ್ ಸ್ವಲ್ಪ ಸೇರಿಸಿ ಅಟ್ಲೀಸ್ಟ್ 800, 900, 1000ಕ್ಕೆ ಮಾಡಿದ ರ್ಯಾಷನಲೈಸೇಷನ್ ಅಂತ ಒಂದು. ಮತ್ತೆ ಎರಡನೇದು, ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳು ಮತ್ತೆ ಆರೋಗ್ಯ ಸಚಿವರು ನಮಗೆ ಡೈಲಿ ಅಥವಾ ಆಲ್ಟರ್ನೇಟ್ ಡೇ ಇದು ಮಾಡ್ತಾ ಇರ್ತಾರೆ ವಿಡಿಯೋ ಕಾನ್ಫರೆನ್ಸ್. ಅದರಲ್ಲಿ ಒಂದು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಏನಪ್ಪಾ ಅಂತಂದ್ರೆ, ಈ 2011ನೇ ಜನಸಂಖ್ಯೆದು ಇಟ್ಕೋಬೇಡಿ, ಅಥವಾ ಪ್ರೊಜೆಕ್ಟೆಡ್ ಲೆಕ್ಕ ಹಾಕಿರೋಂಥದ್ದು 2025, 27ದನ್ನು ಇಟ್ಕೋಬೇಡಿ. ನೀವೇ ಮಾಡಿರ್ತೀರಲ್ಲ ಸರ್ವೆ, ನೀವೇ ತಾನೇ ಮಾಡೋದು ನೀವು ನಮ್ಮ ANMs CNA survey, ಅದರದ್ದು ಮಾನದಂಡ ಇಟ್ಕೊಂಡು ನಿಮಗೆ ಎಷ್ಟು ಇನ್ನ ಜಾಸ್ತಿ ಬೇಕು ಅಥವಾ ಕಡಿಮೆ ಬೇಕು ಅಂತ ಹೇಳಿದರೆ, ನೀವು ಯಾವ್ದಾದ್ರೂ ಜಿಲ್ಲೆನಲ್ಲಿ ಕಡಿಮೆ ಆಗೋದು ಅನ್ಕೊಳ್ತೀರಾ? ಸಾಧ್ಯನೇ ಇಲ್ಲ. ಸುಮಾರು 15 ಲಕ್ಷ ಇದ್ದಿದ್ದು ನಮ್ದು ಈಗ ಮೋಸ್ಟ್ಲಿ ನೀವು ಕೊಟ್ಟಿರೋ ಲೆಕ್ಕದ ಪ್ರಕಾರ, ಸೀನಿಯರ್ ಪ್ರಕಾರ 16.5, 17 ಲಕ್ಷವರೆಗೂ ಹೋಗ್ತಾ ಇದೆ. ಇನ್ನೂ 2 ಲಕ್ಷ ಜನಕ್ಕೆ ಎಷ್ಟು ಬೇಕು ಆಶಾಗಳು? ಸೊ ಹಂಗಾಗಿ ಅದು ಮಾಡ್ತಾ ಇದೆ. ನನ್ನ ಈಗ ಇನ್ನೂ ಫೈನಲ್ ಮಾಡ್ಲಿಲ್ಲ, ಬಟ್ ನನ್ನ ಅಸೆಸ್ಮೆಂಟ್ ಪ್ರಕಾರ ಇರೋರ್ನ ಕಡಿಮೆ ಮಾಡೋದಂತೂ ಮೋಸ್ಟ್ಲಿ ಆಗ್ಲಿಕ್ಕಿಲ್ಲ. ಜನಸಂಖ್ಯೆ ಜಾಸ್ತಿನೇ ಇದೆ ನೀವು ಕೊಟ್ಟಿರೋ ಜನಸಂಖ್ಯೆ. ಸೊ ಏನಂತಂದ್ರೆ, ಆ ಸಣ್ಣ ಪುಟ್ಟದ್ದು 300 ಜನ ಮಾಡ್ತವ್ರು ಒಂದ್ ಕಡೆ, 1600 ಜನ ಮಾಡ್ತಾರೋದು ಒಂದ್ ಕಡೆ ಇದ್ರೆ ಅದು ಸರಿನಾ? ಒಬ್ರಿಗೆ ಮಾತ್ರ ಆರಾಮಾಗಿ 200, 300, 400 ಜನ ಮಾಡ್ತಾ ಇರೋದು ಇರ್ತಾರೆ. ಇನ್ ಕೆಲ 1500, 600 ಜನ ಮಾಡ್ತಾ ಇರ್ತಾರೆ. ಅದನ್ನ ಇಬ್ಬರಿಗೂ ಹಂಚೋ ತರ. ಏನು ಅದೇನು ಕರೆಕ್ಟಾಗಿ 1000 ಅಂದ್ರೆ 999 ಅಂತ ಏನು ಮಾಡಲ್ಲ ನಾವು. ಅರ್ಥ ಆಯ್ತಾ? ಒಂದ್ ಸ್ವಲ್ಪ ಇದಾಗುತ್ತೆ. ಸೊ ಆಗ್ಬೋದು. ಈಗ ನೋಡಿ, ಆಕ್ಚುಲಿ 1800 ಇದ್ರೂ ಇರ್ಬೋದು, 950 ಅಥವಾ 1000, 999, ಒಂದು ಎರಡಕ್ಕೋಸ್ಕರ ನಿಮ್ಮನ್ನ ಬೇರೆ ಇನ್ನೊಂದು ಹಳ್ಳಿಗಂತೂ ಕಳ್ಸಲ್ಲ. ಅದು ಯಾರನ್ನು ಯೋಚನೆ ಮಾಡೋದಿಲ್ಲ, ನೀವು ತಲೆ ಮಾಡ್ಕೊಳ್ಳೋದಿಲ್ಲ. ಬಟ್ ಎಸ್, ಅದು ಸುಮಾರು ವರ್ಷಗಳಿಂದ ನಡೀತಾ ಇದೆ. 200, 300, ಒಂದೊಂದು ಕಡೆ ಒಂದು 25 ಮನೆ ಇರುತ್ತೆ, ಒಂದು 50 ಮನೆ ಇರುತ್ತೆ. ಪಾಪ್ಯುಲೇಷನ್ ಒಂದು 200, 300 ಜನ ಇರ್ತಾರೆ. ಅಂತವದನ್ನ ಮಾಡೋ ಬದಲು ಅದ್ರ ಪಕ್ಕದಲ್ಲಿರೋ ಒಂದು ಅಥವಾ ಎರಡು ಆ ತರ ಇರೋ ಅಂತ ಇದು ಮಾಡ್ಬಿಟ್ಟು ಅಟ್ಲೀಸ್ಟ್ ಎಷ್ಟು ಸಾಧ್ಯವಾಗುತ್ತೋ ಅಷ್ಟೊಂದು 700, 800, 900, 1000 ಎಷ್ಟಾಗುತ್ತೋ ಅದನ್ನೇನು ಪ್ರಾಕ್ಟಿಕಲಿ, ಫಿಸಿಕಲಿ ನೀವು ಹೆಣ್ಣು ಮಕ್ಕಳು ಹೋಗೋ ಇರುವಂತವನ್ನೇ ಮಾಡ್ತೀವಿ. ಇಲ್ಲಾಂದ್ರೆ ನಾವು ಆ ಥರ ಏನಾನ ಇದ್ರೆ 300 ಜನ ಇಲ್ಲಿ 10 ಕಿಲೋಮೀಟರ್ ಅಲ್ಲಿ ಮತ್ತೆ 500 ಜನ ಅಂದ್ರೆ ನಾನೇ ಕಳ್ಸಲ್ಲ ಅದಕ್ಕೆ.
ಯಾರು ಕಳ್ಸಲ್ಲ, ಅಲ್ಲಿ ಕೇಳೋದು ಇಲ್ಲ ಅವ್ರಂಗೆ. ವರ್ಷಕ್ಕೊಮ್ಮೆ ಬೇಕಾದ್ರೆ ನಿಮ್ಮನ್ನ ಬೇಕಾದ್ರೆ ಇನ್ನೊಂದ್ ಕಡೆ ಹಾಕ್ಬಿಟ್ಟು ಬೇರೆ ವ್ಯವಸ್ಥೆ ಮಾಡ್ಬೋದೇ ಹೊರತು, ಇಲ್ಲೊಂದ್ ಹಳ್ಳಿ 300, ಇನ್ನೊಂದ್ 5-6 ಕಿಲೋಮೀಟರ್ ಅಥವಾ 10 ಕಿಲೋಮೀಟರ್ ಇನ್ನೊಂದು ಇದು ಹೋಗುವಂತಂದ್ರೆ ಅದನ್ನ ಅನ್ಸೈಂಟಿಫಿಕ್ ಆಗಿ ಮಾಡ್ತಾ ಇಲ್ಲ. ಅಲ್ಲಲ್ಲ, ನನ್ನ ಜಿಲ್ಲೆನಲ್ಲಿ ನಾನು ಇನ್ನೂ ಫೈನಲ್ ಮಾಡಿಲ್ಲ. ನಾನು ನಮ್ಮ ಕೋಲಾರ ಜಿಲ್ಲೆ ಮಟ್ಟಿಗೆ ಮಾತ್ರ ಮಾತಾಡ್ತಾ ಇದ್ದೀನಿ, ಆಯ್ತಾ? ಇವ್ ಎಲ್ಲಾನು ಮೂರೂನು ಕ್ಲಾರಿಫೈ ಆಯ್ತು. ಮೊದಲನೇ ಆಕ್ಚುಲಿ ಬಂದಿದ್ದಿದ್ರೆ ಆಕ್ಚುಲಿ ಇದೇ ಇರ್ತಾ ಇರ್ಲಿಲ್ಲ, ಎಲ್ಲ ಕ್ಲಾರಿಫಿಕೇಶನ್ ನಾನೇ ಕೊಡ್ತಾ ಇದ್ದೆ. ಸೊ ಹಂಗಾಗಿ ದಯವಿಟ್ಟು ಕೆಲಸ ಮಾಡಿ. ನಿಮ್ಮ ಕೆಲಸನ್ನ ನಾನು ಜಾಯ್ನ್ ಆದಾಗಿಂದ 23-24 ವರ್ಷ ಇದರಿಂದನೂ ಆಶಾ ವರ್ಕರ್ ಏನು ಇದಿಲ್ಲ ಅನ್ನುವಂಥದ್ದು ಯಾರೂ ಹೇಳಿಲ್ಲ, ಕೇಳಿಲ್ಲ. ಎಲ್ಲೋ ಒಂದು ಅದು ಇದ್ದೇ ಇರುತ್ತೆ, ಒಂದೊಂದು ಸಣ್ಣ ಪುಟ್ಟ ಅಲಿಗೇಷನ್ಸು ಅಂತ ಇದ್ದು ನಿಮ್ಮಲ್ಲೂ ಒಂದ್ ಸ್ವಲ್ಪ ಏನಾರ ಮಿಸ್ಟೇಕ್ ಆಗಿರ್ಬೋದು. ಅದು ಬಿಟ್ರೆ ಆಶಾ ವರ್ಕರ್ ಬೇಡ ಅಂತ ಯಾರು ನಾನು ಕೇಳೇ ಇಲ್ಲ, ಇನ್ ಮುಂದೆನೂ ಕೇಳಲ್ಲ ಅನ್ಸುತ್ತೆ. ಆಶಾ ವರ್ಕರ್ಗಳ ಬಗ್ಗೆ ಅವ್ರ ಅವಶ್ಯಕತೆ ಇಲ್ಲ, ಅವರು ಕೆಲಸ ಕಡಿಮೆ, ಅವ್ರು ಇದ್ ಮಾಡ್ಲಿಲ್ಲ ಅನ್ನುವಂಥದ್ದಂತೂ ನಾ ಇಲ್ಲಿವರೆಗೂ ಈ ದಿನದವರೆಗೂ ನಾನು ಕೇಳ್ಪಟ್ಟಿಲ್ಲ, ನನಗೂ ಹಂಗ ಅನಿಸ್ಲಿಲ್ಲ. ಏನಂತಂದ್ರೆ ನಮ್ಮ ಜಿಲ್ಲೆನಲ್ಲಿ ವಿಶೇಷವಾಗಿ 31 ಜಿಲ್ಲೆನಲ್ಲಿ ಬೆಸ್ಟ್ ಮಾಡೋಣ, ನನಗೂ ಒಂದು ಅವಕಾಶ ಸಿಕ್ಕಿದೆ ಇಲ್ಲಿ ಕೆಲಸ ಮಾಡೋದಕ್ಕೆ. ಸೊ ಎಲ್ಲಾನು ಎಲ್ಲ ಅಕ್ಕಪಕ್ಕ ಊರುಗಳವ್ರು ಇರ್ತೀರಿ, ನಮ್ಮವ್ರು ಇರ್ತೀರಿ. ಸೊ ಇನ್ನಷ್ಟು ಒಂದ್ ಸ್ವಲ್ಪ ಕೆಲವು ಹೊಸ ಹೊಸ ಮಾಡೆಲ್ಗಳನ್ನೆಲ್ಲ ತರ್ತಾ ಇದೀವಿ, ತಮ್ಗೆಲ್ಲ ಗೊತ್ತಿರ್ಬೋದು. ತಾಯಿ ಮತ್ತೆ ಮಗು ಇಡೀ ಜಿಲ್ಲೆನಲ್ಲಿ ಜೀರೋ ಮಾಡಾಕ್ಬೇಕು ಅಂತ ಹೇಳ್ಬಿಟ್ಟು ಒಂದು ಮಾಡೆಲ್ ತಂದಿದ್ವಿ. ಏನ ಮಾಡಲು ಏನ್ ಹೇಳಿ? ಎಲ್ಲಿ ಇಡೀ ಕರ್ನಾಟಕದಲ್ಲಿ, ಇಂಡಿಯಾದಲ್ಲಿ ಎಲ್ಲೂ ಇಲ್ಲ. ಅದು ನೀವು ಮೇನ್ ಮಾಡ್ತಾ ಇರೋದು, ಆಯ್ತಾ? RRR ಅಂತಂದ್ರೆ ಏನು? ಬೇರೆಯವ್ರಿಗೆ ಸಿನಿಮಾ ಅಂತ ಅನ್ಕೋಬೇಕು, ಆದ್ರೆ ಅದು ಸಿನಿಮಾ ಅಲ್ಲ. ನೋಡಿ, ಆಕ್ಚುಲಿ ಎಂತ ಅದ್ಭುತ ಕೆಲಸ ಅಂತಂತಂದ್ರೆ ಅದಕ್ಕೆ ಇನ್ನೂ ಮಾಡ್ತಾ ಇದೀವಿ. ಅದೊಂದು ಆಪ್ ಮಾಡ್ತೀವಿ. ಆಮೇಲೆ ನಿಮ್ಗೆ ಮೊಬೈಲ್ಗೆ ಫೋನ್ಗಳು ಬರ್ತಾ ಇದೆಯಲ್ಲ ನಮ್ಮ ಇದ್ರ ಕಡೆಯಿಂದ, ಅಂದ್ರೆ ಒಂದೂವರೆ ಬೇರೆ ಜಿಲ್ಲೆಗಳಲ್ಲೂ ಇಲ್ಲ, ಕರ್ನಾಟಕದಲ್ಲೂ ಇಲ್ಲ, ಇಂಡಿಯಾದಲ್ಲೂ ಇಲ್ಲ, ಎಲ್ಲೂ ಇಲ್ಲ. ಇದೇ ಫಸ್ಟ್ ಕೋಲಾರ ಜಿಲ್ಲೆ ಮಹಿಮೆ. ಎಲ್ಲ ಇವರೆಲ್ಲ ಮಾಡಿ ಇದ್ ಮಾಡಿ.
ಅದು ಬೇರೆ, ಕಿಲ್ಕಾರಿ ಬೇರೆ, Central government.
ಓಕೆನಾ? So ಇಂಥ ಕೆಲಸಗಳೆಲ್ಲ ಮಾಡಿದ್ರೆ ಹೆಮ್ಮೆ ಇದೆಯಲ್ಲ, ಖುಷಿ ಆಗುತ್ತಲ್ಲ. ಸೊ ಏನಪ್ಪಾ ಅಂತಂತಂದ್ರೆ ನಮ್ಮ ಎಲ್ರದ್ದು ಆಶಾ ವರ್ಕರ್ ಇಂದ ಹಿಡ್ಕೊಂಡು DHO DS ವರ್ಗುನು ನಾವೊಂದು ಪಣ ತೊಟ್ಟಿದ್ದೀವಿ. ಪ್ರಿವೆಂಟಬಲ್ ಅಂದ್ರೆ ತಡೆಗಟ್ಟೋ ಅಂತ ಒಬ್ಬ ತಾಯಿ ಒಂದು ಮಗುನ್ ಸಾಯೋಕ್ ಬಿಡಲ್ಲ.
ಏನೋ ಒಂದು ತಡೆಗಟ್ಟಕ್ಕೆ ಆಗಲ್ಲಪ್ಪ ಇದು ಅನ್ನುವಂಥವನು ಮಾತ್ರ ಇದು ಮಾಡ್ತೀವಿ. ಅದೇ triple R model: reassessment, reduce the delay, respond swiftly. ಈ ಮಾಡೆಲ್ ಅಲ್ಲಿ ಹೋಗಿದ್ದ ಹೆಣ್ಣು ಮಗು ಏನಾದ್ರೂ ಒಂದು ಮೆಸೇಜ್ ಹೋಗಿದೆ ಅಂತಂದ್ರೆ, ಯಾವುದೇ ಕೇಸ್, ನಾರ್ಮಲ್ ಕೇಸ್ ನೋಡ್ತಾ ಇದ್ದು ಬಿಟ್ಬಿಟ್ಟು ಬಂದು 5ರಿಂದ 10 ನಿಮಿಷ ಒಳಗಡೆ ನಮ್ಮ ಡಾಕ್ಟರ್ಗಳು ಮಾಡಬೇಕು, DS ಅಲ್ಲಿ. ಸೊ ಅದೆಲ್ಲಕ್ಕೊಂದು SNR hospital ಅಲ್ಲಿ ನಿಮ್ಗೆ ಏನಾದ್ರು ಈ ಮಾಡೆಲ್ ಬಂದ್ಮೇಲೆ ಸ್ವಲ್ಪ ಏನಾದ್ರು ಡಿಫ್ರೆನ್ಸ್ ಅನಿಸ್ತಾ ಇದೆಯಾ? ಏನಾದ್ರೂ ನೀವೇ ತಾನೇ ಹೋಗೋದು, ಹೋಗೋವಾಗ ರೆಸ್ಪಾನ್ಸ್ ಸ್ವಲ್ಪ ಜಾಸ್ತಿ ಆಗಿದ್ಯಾ? ಸೀರಿಯಸ್ ಆಗಿ ಹೇಳಿ, ಕರೆಕ್ಟ್ ಆಗಿ ನೋಡೋಣ. ಸೊ ಮೊದ್ಲೆಲ್ಲ ಒಂದ್ ಸ್ವಲ್ಪ ಬರ್ತಾ ಇತ್ತು, ಸರ್ ನೋಡ್ಲಿಲ್ಲ, ಇದ್ ಮಾಡ್ಲಿಲ್ಲ, ಅಲ್ಲಿಕ್ಕೆ ಇಲ್ಲಿ ಅಂತ. ಈಗ ಟ್ರಿಪಲ್ ಆರ್ ಮಾಡಿ ನೀವು ಹೋಗೋಕ್ ಮೊದ್ಲೇನೆ ನಾನು, DC ಸಾಹೇಬ್ರು ಎಲ್ಲ ಇದೀವಿ ಗ್ರೂಪ್ ಅಲ್ಲಿ. ಒಂದ್ ಮೆಸೇಜ್ ಹೋಗುತ್ತೆ, ಇಂಥದ್ದು ಇಂಥ ಪೇಷಂಟ್ ಸ್ವಲ್ಪ ಸೀರಿಯಸ್ ಬರ್ತಾ ಇದೆ, ರೆಡಿ ಇರ್ರಿ ಅಂತ. ಅಲ್ಲಿ ಯಾರು ಅವಕಾಶ ಇಲ್ಲ. ಈಗ ಸ್ಟಾರ್ಟ್ ಮಾಡಿರೋದು, ಇನ್ನೂ ಸ್ಟ್ರಿಕ್ಟ್ ಮಾಡೋಣ, ಆಯ್ತಾ? ಒಂದು ಮೆಸೇಜ್ ಅಲರ್ಟ್ ಬರ್ಬೇಕು ನಿಮ್ಗೆ. ನಾವು ಎಷ್ಟು ದಿವಸ ಆಯ್ತು, ಏನ್ ಹೆಂಗೆ ಇದು ಮಾಡಿದ್ದಾರೆ, very good, very nice, correct ಆಗಿ ಡೇಟ್ಗಳ ಸಮೇತ ಹೇಳ್ತಾರೆ. I am very ನಿಮ್ಗೆ ಆಕ್ಚುಲಿ ಮೇನ್ ಆದ್ರೆ ಅಲ್ಲಮ್ಮ, ಅಲ್ಲಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ. ಈಗ ನಾನು ಫಸ್ಟ್ ಇದನ್ನೇ ಕೆಲಸಗಳ ಬಗ್ಗೆ ಹೇಳಿದ್ದಿದ್ರೆ ಅದು ಕೇಳ್ಬೋದು. ಫಸ್ಟ್ ನಿಮ್ಮ ಅಮೌಂಟ್ದೇ ಅಲ್ವಾ ಹೇಳಿದ್ದು? ಈಗ ಫುಲ್ ಕ್ಲಾರಿಟಿನೂ ಸಿಕ್ಕಿದೆ ನಿಮ್ಗೆ, ಆಯ್ತಾ? ಸೊ ಅದಂತೂ ಆಗ್ತಾ ಇರುತ್ತೆ ಎಲ್ರಿಗೂ ಆಗಿದ್ ನಿಮ್ಗೆ. ಮತ್ತೆ ನಮ್ಮ ಕೈಲಾಗಿದ್ದಂತೂ ನಿಮಗ್ ನೋಡಿ ಆಯ್ತು. ಈಗ ಸರ್ ಹಿಂಗಿದೆ, ಅಷ್ಟು ದೂರ ಅನ್ನೋದಂತೂ ನಾನೇ ಬಿಡಲ್ಲ. ಆಕ್ಚುಲಿ ನಾನೇ ಹೋಗಿ ನಿಂತ್ಕೊಂಡು ಕನ್ವಿನ್ಸ್ ಮಾಡ್ತೀನಿ ದೊಡ್ಡವ್ರ ಹತ್ರ, ಹಿಂಗಾಗಲ್ಲ ಸರ್, 600 ಜನ ಇದ್ದಾರೆ, 700 ಜನ ಇದ್ದಾರೆ, ಫೈನ್. ಬಟ್ ಇನ್ನೊಂದ್ ಹಳ್ಳಿ ಸೇರ್ಸ್ಬೇಕಂತಂದ್ರೆ 10 ಕಿಲೋಮೀಟರ್ ಹೋಗ್ಬೇಕು, it's not possible ಅಂತ ಬೇಕಾದ್ರೆ ನಾನು ಕನ್ವಿನ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ನನ್ನ ಇದ್ರಲ್ಲಿ ಆಗೋದು,
Media Janaseva JS News Kannada, JS News Kannada, Mulbagal, Mulbagal.
ಆಯ್ತಲ್ಲ? So ನಿಮಗೆ ಟ್ರಿಪಲ್ ಆರ್ ಮಾಡಲ್ ಇಂಪಾರ್ಟೆಂಟಾ? ಎಲ್ಲ ಇಂಪಾರ್ಟೆಂಟ್. ನಾನೇನಂತ ಕೇಳಿದ್ನ ನೆಕ್ಸ್ಟ್ ಏನು ಅಂತ ಕೇಳಿದ್ನ? ಮತ್ತೆ ಯಾಕೆ ಎಲ್ಲ ಎಲ್ಲನೂ ಇಂಪಾರ್ಟೆಂಟ್. ಸೊ ಹಂಗಾಗಿ ಬಹಳ ಸಂತೋಷ. ಈ ಮೂರೂನು ಮೋಸ್ಟ್ಲಿ ನೀವು ಕೇಳಿದ ಡಿಮ್ಯಾಂಡ್ಗಳು 100% ಮೋಸ್ಟ್ಲಿ ನಮ್ಮ ಸರ್ಕಾರ ಗ್ಯಾರಂಟಿ ಮಾಡುತ್ತೆ. ಆಮೇಲೆ ಈಗ ಸೆಂಟ್ರಲ್ ಗೌರ್ಮೆಂಟ್ ಆರ್ಡರ್ ಕಾಯ್ತಾ ಇದೀವಿ. ಕೆಲವುದು ಇನ್ಕ್ರೀಸ್ ಮಾಡಿದಾರಂತೆ, 500 ರೂಪಾಯಿ ಇರೋದು 1000 ರೂಪಾಯಿ, 1500 ರೂಪಾಯಿ, ಕೆಲವುಗಳಿಗೆಲ್ಲಾನು ಹೊಸದಾಗಿ ಇದು ಕೊಟ್ಟಿದಾರಂತೆ. ಸೊ ಇದೆಲ್ಲ ನೀವು ಕೂಲಂಕಷವಾಗಿ ಡಿಸಿಪ್ಲಿನ್ ಆಗಿ ನೀವು ಕರೆಕ್ಟ್ ಆಗಿ ಮಾಡಿದರೆ ನಿಮಗೆ ಯಾವುದೇ ಕಾರಣಕ್ಕೂ 10,000ಕ್ಕಿಂತ ಕಡಿಮೆ ಬರಬಾರ್ದು. ಬರೋಂಗೆ ಬರ್ದಿದ್ದಂಗೆ ನೋಡ್ಕೊಳಕ್ ನಾವು ಪ್ರಯತ್ನ ಮಾಡ್ತೀವಿ. ಸೊ ಟ್ರಿಪಲ್ ಮಾಡೆಲ್ ಅಂತ ಅದನ್ನ ಇನ್ನಷ್ಟು ಗಟ್ಟಿಗೊಳಿಸಿ ಒಂದು ಮಾದರಿ ಆಗೋಣ. ಇದನ್ನ ಬೇರೆ ಜಿಲ್ಲೆಗಳು ಕರ್ನಾಟಕದಲ್ಲಿ ಅಳವಡಿಸ್ಕೊಂಡ್ಲಿ, ಬೇರೆ ಸ್ಟೇಟ್ಗಳ ಅಳವಡಿಸ್ಕೊಂಡ್ಲಿ, ಮಾಡ್ಕೊಂಡ್ಲಿ, ಆಯ್ತದ? Thank you very much. ತುಂಬಾ ಸಂತೋಷ.
ಇನ್ನೂ ಕೆಲವ್ರು ಯಾರನ್ನ ಇದು ಮಾಡ್ಕೊಂಡಿಲ್ಲ ಅಂದ್ರೆ ನಿಮ್ಮ ನಿಮ್ಮ ತಾಲೂಕುಗಳಲ್ಲಿ ದಯವಿಟ್ಟು ಒಂದು ಸ್ವಲ್ಪ ಇದು ಅರ್ಥ ಮಾಡ್ಕೊಳ್ಳಿ. ನಮ್ದು ಏನಂದ್ರೆ 1.5 ತಿಂಗಳು ಇನ್ನೂ ಡೇಟ್ ಇದೆ ಅನ್ನೋಂಗೆ ಸ್ಟ್ರಿಕ್ಟ್ ಫಾಲೋ ಅಪ್ ಸ್ಟಾರ್ಟ್ ಮಾಡಬೇಕು. ವಾರಕ್ಕೊಂದೊಂದ್ಸರಿ ನೀವು ಫೋನ್ಗಳು ಮಾಡಿ ಹೆರಿಗೆದೇನಾದ್ರೂ ಲಕ್ಷಣಗಳಿರ್ತವೆ ನೋಡಬೇಕು. ಆಮೇಲೆ ಒಂದು ವಾರ ಇದೆ ಅನ್ನೋಂಗೆ ಡೈಲಿ ಅಥವಾ ಆಲ್ಟರ್ನೇಟ್ ಡೇ ಫೋನ್ ಮಾಡಿಕೊಂಡು ಸಿಂಪ್ಟಮ್ಸ್ ಬಂದಿದ ತಕ್ಷಣ ಮೊದಲನೇ ಅನೆಕ್ಷರ್ 1 ಆ್ಯಂಡ್ ಅನೆಕ್ಷರ್ 2ನಲ್ಲಿ ಯಾರು ಹೋಗ್ಬೇಕು ನಿಮ್ಮ ನಂಬರ್ ಸಮೇತ ಬರ್ದಿರ್ತೀವಿ. ಸೊ ಅದನ್ನ ಅವರಿಗೆ PHCಗೆ ಹೋಗೋದು ಅಥವಾ ಇನ್ನೊಂದು ಕಡೆ ಹೋಗೋದು, ಅಲ್ಲಿ ಟೈಮ್ ವೇಸ್ಟ್ ಮಾಡೋದು ಏನು ಮಾಡಿದಿರ, ನಾವು ಎಷ್ಟು ಹೇಳಿರ್ತೀವೋ ಎಲ್ಲಿ ಎಲ್ಲಿ ಫಸ್ಟ್ ಡಾಕ್ಟರ್ ಹೇಳಿರ್ತಾರೋ ಅಲ್ಲಿಗೆ ಡೈರೆಕ್ಟಾಗಿ ಎಲ್ಲೇ ಕಾರ್ನರಲ್ಲಿ ಆಂಬುಲೆನ್ಸು ನೀವು ಹತ್ಸಿದ್ರೆ, ನೀವು ಕೂತ್ಕೊಂಡ್ರೆ ಅರ್ಧ ಮುಕ್ಕಾಲು ಗಂಟೆ ಒಳಗಡೆ ಆ ಪ್ರೆಗ್ನೆಂಟು ನಾವೆಲ್ಲಿ ತಾಲೂಕು ಹಾಸ್ಪಿಟ್ಲ ಅಥವಾ CSNR ಅಥವಾ ಜಾಲಪ್ಪನ ಅಥವಾ ಎಲ್ಲಿ ಅಂತ ನಾವು ಮಾಡಿರ್ತೀವೋ ಅಲ್ಲಿಗೆ ಬರಬೇಕು. ಇದೆಲ್ಲ ನಿಮ್ಮ ಕೈಯಲ್ಲಿದೆ. ಸೊ ಒಂದು ಹತ್ತಾರು ಕೆಲಸ ಅರ್ಧ ಅರಿ ಬರಿ ಮಾಡೋದಕ್ಕಿಂತ ಒಂದನ್ನ ಪ್ರೈವೇಟ್ ಹಾಸ್ಪಿಟಲ್ಗೂ ನಾನು ಅದೊಂದು ಹೇಳಿದ್ದೀನಿ ನೋಡಿ, ಅದೊಂದು ಹೇಳ್ತೀನಿ. ನಾನು ಎಷ್ಟೋ ಜನ ಹತ್ರ ನಿಮ್ಮ ಪರವಾಗಿ ಇದು ಮಾಡಿದ್ದೀನಿ. ಕೆಲವರೆಲ್ಲ ಹೇಳ್ಕೊಳ್ತಾರೆ, ಇಲ್ಲ ಅವ್ರು ಕಳಿಸ್ತಾರೆ ಇದು ಇದು ಅಂತ. ನಾನು ಸುಮ್ಮನೆ ಹೇಳೋದನ್ನ ಕೇಳಲ್ಲ. ನಾನು ಕಣ್ಣಾರೆ ಇದು ಮಾಡಿ ಏನಾನ ಮಾಡಿದವರೆಗೂ ಇದಾಗ್ಲಿಲ್ಲ ಅಂತ ನನಗೇನಂತ ಮಾಹಿತಿ ಬಂದಿಲ್ಲ. ಒಂದು ಯಾರೋ ಅಲ್ಲಿ ಇಲ್ಲಿ ಇರೋಂಗಿದ್ರೆ ಅದನ್ನು ಬಿಟ್ಬಿಡಿ. ಬಟ್ ಅಫಿಷಿಯಲ್ ಆಗಿ ಮಾಡಲ್ ಏನ್ ಮಾಡಿದ್ದೀನಿ ನಾನು, ಒಬ್ಬ ಹೆಣ್ಮಗು ಇರುತ್ತೆ, ಅವ್ರ ಫಸ್ಟ್ ಡೆಲಿವರಿ ಜಾಲಪ್ಪನಲ್ಲಿ ಆಗಿರುತ್ತೆ. ಸೆಕೆಂಡ್ ಡೆಲಿವರಿನೂ ಅವರು ಮೇಡಮ್ ಅಲ್ಲೇ ಮಾಡಿಸ್ತೀವಿ ಅಂತಂದ್ರೆ ನೀವು ಫೋರ್ಸ್ ಮಾಡಂಗಿಲ್ಲ. ಅಥವಾ ಒಂದು ಬೇರೆ ಒಂದು ಎಲ್ಲೋ ಅವ್ರ ಕನ್ವೀನಿಯಂಟು ಒಂದು ಮಾತು ಹೇಳ್ಬೇಕು ನೋಡಿ, ನಮ್ಮಲ್ಲೆಲ್ಲ ಚೆನ್ನಾಗಿದೆ ಇದೆಲ್ಲಾನು ಅಂತ ಕನ್ವಿನ್ಸ್ ಮಾಡಿ. ಇಲ್ಲೆಲ್ಲಮ್ಮ ನಾನು ಯಾಕಂದ್ರೆ ಜೀವದ ಪ್ರಶ್ನೆ ಮತ್ತು ಅವರು ಆಯ್ಕೆ ಅದು. ಕೆಲವ್ರು ಇಲ್ಲಮ್ಮ ನಮಗೆ ಯಾವುದೋ ಒಂದು XYZ ಹೋಗ್ತೀವಿ ಅಂತಂದ್ರೆ ಆಯ್ತು ಅಲ್ಲಿಗೆ ನಾವು ಸರ್ವಿಸ್ ಕೊಡ್ತೀವಿ ಅಂತೇಳಿ ಅದ್ರಲ್ಲಿ ಬರ್ಸಿದ್ರೆ ನಾವು ಅವ್ರಿಗೆ ಇಂಟಿಮೇಷನ್ ಕೊಟ್ಟಿರ್ತೀವಿ ಇಲ್ಲಿಂದ, ನೋಡಿ ಇವ್ರು ನಿಮ್ಮ ಹತ್ರ ಮಾಡಿಸ್ಬೇಕಂತೆ, ಸೊ ಇವ್ರ ಡೇಟ್ ಎಲ್ಲ ಹಿಂಗಿದೆ, ಈ ಪೇಷಂಟ್ ಬರೋವಾಗ ನೀವು ರೆಡಿ ಇರ್ರಿ ಅಂತ. ಮಧ್ಯದಲ್ಲಿ ಏನಾದರೂ ನೀವು ಅಲ್ಲಿ ಲಿಫ್ಟ್ ಮಾಡಿದಾಗ ಇಲ್ಲಿಗೆ ಬರೋ ಮಧ್ಯದಲ್ಲಿ ರಕ್ತ ಏನಾದರೂ ಬೇಕಂತಂದ್ರೆ ನಮ್ಗೊಂದು ಅದ್ರಲ್ಲಿ ಒಂದು ಟೀಮ್ ಇದೆ. ಎಲ್ಲೇ ಕೋಲಾರಲ್ಲಿ, ಎಲ್ಲಿ ಕೋಲಾರ ಡಿಸ್ಟಿಕಲ್ಲಿ ಎಲ್ಲೇ ಆ ಬ್ಲಡ್ ಇರಲಿ ತಂದು ಇಲ್ಲಿ ರೆಡಿ ಇಡೋದು, ಅಥವಾ ಪ್ರೈವೇಟಲ್ಲಿ ಇದು ಮಾಡೋದು, ಅಥವಾ ಇನ್ನೂ ಒಂದು ಎಲ್ಲೂ ಇಲ್ಲ ಅಂತಂದ್ರೆ ಡೋನರ್ಸ್ ಇಟ್ಟಿದ್ದೀವಿ, ರೇರ್ ಡೋನರ್ಸ್, ಅವನ್ನ ಕರೆದ್ಬಿಟ್ಟು ಅವರಿಂದ ಆದ್ರೂ ಮಾಡ್ತೀವಿ. ಇಷ್ಟು ಅಂದ್ರೆ ಇದು ಫುಲ್ ಫ್ಲೆಜೆಡ್ 100% ಆಗಿದೆ ಅಂತಲ್ಲ. ಈಗ ಚಿಕ್ಕ ಮಗು ಇದನ್ನ ಒಂದ್ ಸ್ವಲ್ಪ ಬೆಳೆಸಿ ಮಾಡಲ್ ತರ ಮಾಡಿದ್ರೆ ಡೆಫಿನೆಟ್ ಆಗಿ ಬೇರೆ ಏನಿಲ್ದಿದ್ರೋಗ್ಲಿ ನಮ್ಗೆ ಒಂದು ನೆಮ್ಮದಿ, ಒಂದು ಖುಷಿ ಅನ್ನೋದಂತೂ ಇದ್ದೇ ಇರುತ್ತೆ. ಈ ತರ ನಿಮ್ಗೆಲ್ಲ ಗೊತ್ತೋ ಇಲ್ಲೋ, 35 ಕೇಸ್ನ ಆಲ್ಮೋಸ್ಟ್ ಡೆತ್ ಆಗ್ತಾ ಇತ್ತು ಸರ್, ಇವು ಬಿಟ್ಟಿದ್ದಿದ್ರೆ ಸತ್ತೋಗ್ತಾ ಇತ್ತು ಅನ್ನೋಂಥ ಕೇಸ್ನ ನೀವು ನಮ್ಮ ಸ್ಟಾಫು ಎಲ್ಲ ಸೇರಿ ಉಳಿಸಿದ್ದಾರೆ. ಯಾವಾಗಾದ್ರೂ ಒಂದ್ಸರಿ ಇದ್ ಮಾಡಿದ್ರೆ ನಿಮ್ಗೆ ನೀವು ಮಾಡಿರೋ ಕೆಲಸ ಅವಕಾಶ ಸಿಕ್ಕಿದಾಗ ಇದ್ರ ಸಮೇತ ಹೇಳ್ತೀನಿ, ಯಾಕಂದ್ರೆ PPT ತೋರಿಸ್ತೀನಿ. ನೀವು ಎಷ್ಟೊತ್ತಿಗೆ ತಗೊಂಬಂದ್ರಿ ಒಂದು ಕೇಸ್ನ ತೊರ್ಲಕ್ಕಿಯಿಂದ ಅಲ್ಲಿ ಕರ್ಕೊಂಡು ಹೋದ್ರಿ, ಅಲ್ಲಿಂದ ಹೆಂಗಿದಾಯ್ತು ಅಂತಂತ ಹೇಳ್ಬಿಟ್ಟು ಆ ಒಂದು ಅರ್ಧ ಗಂಟೆ 1 ಅವರ್ ನೀವೇನಾದ್ರೂ ಡಿಲೇ ಮಾಡಿದ್ರೆ ಅದು ಸತ್ತೋಗ್ತಾ ಇತ್ತು. ತಾಯಿ ಮಗು ಎರಡನ್ನೂ ಈ ಥರದ್ದೆಲ್ಲ ರೆಕಾರ್ಡ್ ಮಾಡಿದ್ದೀವಿ. ಸೊ ಖುಷಿ ಆಗುತ್ತೆ ನಿಮ್ಗೂ. ಆ ಥರ ಎಲ್ಲರನ್ನು ಕೈ ಜೋಡಿಸಿ ಈ ಥರ ಎಲ್ಲ ಕಾರ್ಯಕ್ರಮಗಳು, ನಿಮಗೇನು ಕಾರ್ಯಕ್ರಮಗಳ ಬಗ್ಗೆ ನಮ್ಗೆ ಹೇಳ್ಕೊಡ್ತೀರಾ, ಅಷ್ಟು ಪರ್ಫೆಕ್ಟ್ ಆಗಿರ್ತೀರಾ. ಬಟ್ ಏನಪ್ಪ ಅಂದ್ರೆ ಮಾಡೋದೇ ಕೆಲಸ ಅಂತ ಇದು ಮಾಡ್ಕೊಂಬೇಡಿ. ಹೊಸ DHO ಬಂದಿದ್ದಾರೆ, ಹೊಸ ಹುಮ್ಮಸ್ಸು, ಈಗ ಫ್ರೆಶ್ ಎಲ್ಲ ನೀವು ಫ್ರೆಶ್ ಆಗಿದ್ದೀವಿ, ಈಗ ಮಾಡಬೇಕು ಅನ್ನೋ ಒಂದು ಧೋರಣೆ ಇರಲಿ. ಧನ್ಯವಾದಗಳು.